ಒಂದು ಕಾಲುಬಾಯಿ ಜ್ವರದ ಪ್ರಮುಖವಾದ ಗುಣಲಕ್ಷಣಗಳು ಏನು ಸರ್?
ಹ್ಞೂ
ಅಂದರೆ ಈಗ ಪ್ರಾರಂಭಿಕ ಹಂತದಲ್ಲಿ ಇದು ಕಾಲುಬಾಯಿ ಜ್ವರಕ್ಕೆ ತುತ್ತಾಗ್ತಾ ಇದೆ ಅನ್ನೋದಕ್ಕೆ ಯಾವ ಒಂದು ಲಕ್ಷಣಗಳನ್ನು ರೈತರಿಗೆ ತಿಳಿಸ್ಕೊಡ್ತೀರ ಸರ್?
ಹ್ಞೂ ಈಗ ಹಾಂ ಕಾಲ್ಬಾಯಿ ಜ್ವರ ಸಾಮಾನ್ಯವಾಗಿ ಏನಂತಂದ್ರೆ ಎಲ್ಲರಿಗೂ ಗೊತ್ತಿದೆ. ಕಾಲ್ಬಾಯಿ ಜ್ವರ ಅಂತಲೂ ಹೇಳ್ತಾರೆ, ಕಾಲ್ಬಾಯಿ ಬೇನೆ ಅಂತಲೂ ಹೇಳ್ತಾರೆ, ಗರ್ಸ್ಲು ರೋಗ ಅಂತಲೂ ಹೇಳ್ತಾರೆ, ಹಂದಿ ಜ್ವರ ಅಂತಲೂ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಏನಂದ್ರೆ ಅದು ಆ ಪ್ರಾಣಿಗಳಲ್ಲಿ ಬಂದಾಗ ಬಿಗಿನಿಂಗಲ್ಲಿ ಅದು ಜ್ವರ ಬರುತ್ತೆ, ಬಾಯಲ್ಲೆಲ್ಲ ಜೊಲ್ ಸುರ್ಲಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಆ ಜೊಲ್ ಜೊತೆಗೆ ಜೊತೆಗೆ ಏನಾಗುತ್ತೆ, ಆಮೇಲೆ ಬಾಯಿನ ಲಚ್ಚು ಲಚ್ಚಂತೆ ಬಡ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಅದರೆಲ್ಲ ಜೊಲ್ಲಿಂಗ್ ಸೋರ್ಸಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಆವಾಗ ರೈತರಿಗೆ ಸುಮಾರಾಗಿ ಗೊತ್ತಾಗುತ್ತೆ. ಅವರು ಬಾಯಿ ತೆಗೆದು ನೋಡ್ತಾರೆ.
ಹ್ಞೂ
ಬಾಯಿ ತೆಗೆದು ನೋಡಿದಾಗ ಬಾಯಲ್ಲಿ ಇಲ್ಲೆಲ್ಲ ಗುಳ್ಳಿ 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 ಎಲ್ಲ ಆಗಿರ್ತಾವೆ.
ಹ್ಞೂ ಟಿ ವಿ ಪರದೆ ಮೇಲೆ ಕಾಣಿಸ್ತಾ ಇದೆ ನಮಗೆ.
ಪರ್ದೆ ಮೇಲೆ ಕಾಣಿಸ್ತಾ ಇದೆಯಲ್ಲ, ಆ ಥರದ್ದೊಂದು ಬಾಯಿ ಗುಳ್ಳಿಗಳೇ ಆಗಿರ್ತವೆ.
ಹ್ಞೂ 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 ಹ್ಞೂ
ಅವು ಭಾಳ ದಿನ ಆದಮೇಲೆ ಆ ಗುಳ್ಳಿಗಳು ಒಡ್ಕೊಳ್ತಾವು. ಒಡ್ಕೊಂಡಾಗ ಬಾಯಿ ತುಂಬ ಅದು ಜೊಲ್ ಸು ನೊರೆ ಸುರಿಸ್ತಾ ಇರ್ತೈತಿ.
ಜಾಸ್ತಿ. ಹಾಂ ಹ್ಞೂ ಹ್ಞೂ
ಆಮೇಲೆ ಕಾಲು ಕುಂಟಾಗ್ತಾವೆ. ಕಾಲಲ್ಲಿಯೂ ಕೂಡ ಏನಾಗುತ್ತೆ ಅಂದರೆ ಹುಣ್ಣಾಗ್ತಾವೆ, ಕಾಲು ಕೂಡ ಕುಂಟಾಗ್ತಾವೆ.
ಓಕೆ. ಹ್ಞೂ
ಇದು ಹಂದಿಗಳಲ್ಲಿ ಮತ್ತು ಈ ನಮ್ಮ ಜಾನುವಾರುಗಳಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ.
ಹ್ಞೂ ಹ್ಞೂ
ಈವನ್ ಯಾವುದಾದ್ರು ಕ್ಲೋನ್ ಫುಟೆಡ್ ಎನಿಮಲ್ಸ್ ಅಂತ ಹೇಳ್ತೇವೆ ನಾವು. ಈ ಕ್ಲೋನ್ ಫುಟೆಡ್ ಅಂತಂತಂದರೆ ಈ ಥರ ಹಿಂಗೆ ಇದು ಇರ್ತೈತೆ ನೋಡಿ, ಕೊಳಗ ಅಂತ ಹೇಳ್ತೇವಲ್ಲ, ಅದು ಯಾವ್ಯಾವ ಅದಾವು ಅಂಥವಕ್ಕೆಲ್ಲದಕ್ಕೂ ಬರುತ್ತೆ ಇದು.
ಹ್ಞೂ ಹ್ಞೂ ಹಾಂ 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 ಓಕೆ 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 ಸಾಮಾನ್ಯವಾಗಿ ಅದು
ಹ್ಞೂ ಈ ಥರದ್ದು. ಹಾಂ, ಅದು ಏನಾಗುತ್ತೆ ಅಂತಂದರೆ ಈ ಕಾಲು ನೋವು ಬಂದು ಅದು ಈ ಇದರಲ್ಲೆಲ್ಲ ಬ್ಯಾಂಡ್ ಇದನ್ನು ಕಿತ್ತು ಹೋಗೋಂಗೆ ಆ ಲೆವೆಲ್ಗೂ ಬರುತ್ತೆ.
ಗೊರಸು.
ಗೊರಸು ಕಿತ್ತು ಹೋಗ್ಬಿಡ್ತೈತೆ ಅದು.
ಹಾಂ ಹಾಂ ಹಾಂ
ಆಮೇಲೆ ಬಾ ನ್ಯಾಲಿಗೆ ಒಂದು ಲೇವರ್ ಲೇಯರ್ ಕಿತ್ತು ಬಂದುಬಿಡ್ತೈತಿ, ಒಂದು ಪರನೆ ಕಿತ್ತು ಹೋಗ್ಬಿಡ್ತೈತಿ.
ಒಂದು ಪ ಒಂದು ಪದರನೇ ಹೋಗ್ಬಿಡುತ್ತೆ. ಹ್ಞೂ ಹ್ಞೂ ಹ್ಞೂ
ಅಷ್ಟೊಂದು ಸಿವಿಯರ್ ಆಗಿರುತ್ತೆ. ಆಮೇಲೆ ಜ್ವರ ಸಿಕ್ಕಾಪಟ್ಟೆ ಬರ್ತಿರ್ತೈತಿ, ಮೇವು ತಿನ್ನೋದು ಬಿಟ್ಬಿಡ್ತಾವು, ಅವಾಗ ವೀಕ್ ಆಗ್ತಾವೆ ದನ, ಆಹಾರನ ತಗೊಳ್ಳೋದಿಲ್ಲ, ಯಾಕಂದರೆ ತಿನ್ನೋಕೆ ಆಗ್ತಾ ಇರೋದಿಲ್ಲ.
ಹ್ಞೂ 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 ಅಂದರೆ ಏನು ಆಹಾರನೇ ತಗೊಳ್ಳಲ್ಲ.
ಈ ಎಲ್ಲ ಕಾರಣಗಳಿಂದ ಈ ರೋಗ ಬಂದಾಗ ನಮ್ಮ ರೈತರಿಗೆ ಈ ಉತ್ಪಾದನೆ ಭಾಳ ಲಾಸ್ ಆಗುತ್ತೆ.
ಹ್ಞೂ ಹ್ಞೂ
ಹಾಲು ಕೊಡೋದು ನಲ್ವತ್ತು ಲೀಟ್ರು ಇಪ್ಪತ್ತು ಲೀಟ್ರು, ಈಗ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಏನು ಒಳ್ಳೊಳ್ಳೆ ಹಸುಗಳಿದಾವು ಅವೆಲ್ಲ ಹಾಲು ನಾಲ್ಕು ಲೀಟ್ರು ಮೂರು ಲೀಟ್ರು ಒಂದು ಲೀಟ್ರಿಗೂ ಬಂದುಬಿಡ್ತೈತಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಈ ನಾವು ಈ ರೋಗ ಹೆಚ್ಚಾನೆಚ್ಚು ಜಾನುವಾರುಗಳನ್ನು ಸಾಯಿ ಹೊಡೆಯೋದಿಲ್ಲ, ಕಡಿಮೆ ಪ್ರಮಾಣದ ಒಂದೆರಡು ಪರ್ಸೆಂಟ್ ಡೆತ್ಸ್ ಕಡಿಮೆ ಇರ್ತೈತಿ.
ಸಾಯ ಸಾಯ ಸಂಖ್ಯೆ ಕಡಿಮೆ. ಹ್ಞೂ ಹ್ಞೂ
ಆದ್ರೆ ಆ ಜಾನುವಾರನ ಅದು ಸಾಯೋ ಲೆವೆಲ್ಗೆ ತಂದುಬಿಡ್ತೈತಿ.
ಹ್ಞೂ
ಅಂದರೆ ಬದುಕಿದ್ರು ಸತ್ತಂಗೆ ಅಂತ ಹೇಳ್ತಾರಲ್ಲ, ಹಾಂ, ಅಂದರೆ ಅದು ಎಕಾನಮಿಕಲಿ ಅದು ಎನಿಮಲ್ ಅದು ಎಲ್ಲ ವೀಕ್ ಆಗಿ ಹೋಗ್ಬಿಡುತ್ತೆ.
ಆ ರೋಗದ ತೀವ್ರತೆ ಅಷ್ಟು ಮಟ್ಟ ಅಷ್ಟು ಮಟ್ಟಿಗೆ ಹೋಗುತ್ತೆ ಅಂತ ವೀಕಾಗೋಗ್ಬಿಡುತ್ತೆ.
ಮುಂದೆ ಹಾಲು ಕಡಿಮೆ ಆಗುತ್ತೆ.
ಹ್ಞೂ
ಆಮೇಲೆ ಏನಾದರೂ ಈ ಬೇಸಿಗೆ ಕಾಲ ಈಗ ಬಂದಿದೆ, ಟೆಂಪ್ರೇಚರ್ ಜಾಸ್ತಿ ಇದೆ, ಈ ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಏನಾಗುತ್ತೆ, ಅದು ತೇಕ್ಲಿಕ್ಕೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ತೊಂದರೆ ಅನುಭವಿಸ್ತಾರೆ ಅದು.
ಈ ಒಂದು ಡಯಾಗ್ನೋಸಿಸ್ ಅಂತ ನಾವು ಏನು ಕರಿತೀವಿ ಸರ್, ಅಂದರೆ ಈಗ ನಿರ್ಣಯ ಮಾಡೋದ್ರ ಬಗ್ಗೆ, ಈ ಒಂದು ಜ್ವರದ ನಿರ್ಣಯ ಹೇಗೆ ಮಾಡ್ತಾರೆ ಸರ್?
ಹ್ಞೂ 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 ಈಗ ಸಾಮಾನ್ಯವಾಗಿ ಈ ನಮ್ಮ ಡಾಕ್ಟ್ರು ಅದು ಎನಿಮಲ್ ನೋಡಿದ ತಕ್ಷಣ ಹೇಳ್ತಾರೆ, ಹಾಂ ಇದು ಕಾಲ್ಬಾಯಿ ಜ್ವರದ್ದು ಅಂತೇಳಿ.
ಅಂದರೆ ಅಲ್ಲೇ
ಆದರೂ ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ಅವ್ರು ಡಯಾಗ್ನೋಸಿಸ್ ಸ್ವಲ್ಪ ತೊಂದರೆ ಆದಾಗ ಕನ್ಫರ್ಮೇಟ್ ಮಾಡೋಕ್ಕದು.
ಹ್ಞೂ ಹೌದು.
ಅವಾಗ ಏನು ಮಾಡ್ತಾರೆ ಅಂದ್ರೆ ಅದ್ರ ಸ್ಯಾಂಪಲ್ ಕಲೆಕ್ಟ್ ಮಾಡ್ತಾರೆ.
ಹ್ಞೂ
ಆ ಸ್ಯಾಂಪಲ್ ಅಂದ್ರೆ ಏನಾಗುತ್ತೆ, ಬಾಯಲ್ಲಿ ಇರ್ತಕ್ಕಂಥ ಅದು ಏನು ಹುಳ್ಳಿ ಗುಳ್ಳೆ ಆಗಿರ್ತಾವಲ್ಲ ಅದನ್ನು ಸ್ಯಾಂಪಲ್ಸ್ ತೊಗೊತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಕಾಲಲ್ಲಿ ಏನಿರ್ತೈತೆ ಅಲ್ಲಿ ಹುಣ ವ್ರಣ ಆಗಿರ್ತಾವಲ್ಲ ಅಥವಾ ಗಾಯ ಆಗಿರ್ತಾವೆ, ಅದ್ರ ಸ್ಯಾಂಪಲ್ ತೊಗೋತಾರೆ.
ಹ್ಞೂ ಹ್ಞೂ ಅಂದರೆ ಬಯಾಪ್ಸಿ ಅಂತ ನಾವೇನು ಕರಿತೀವಿ ಬೇರೆ ಬೇರೆ ಕ್ಯಾನ್ಸರ್ ರೋಗಗಳು ಆ ರೀತಿನಾ ಅಥವಾ
ಎಸ್ ಎಸ್ ಹಾಂ ಹಾಂ ಅದಿಲ್ಲ, ಅದು ಏನಂದರೆ ಅದ್ರೇನು ಮಾದರಿ ಸಂಗ್ರಹ ಮಾಡಿಕೊಂಡು ಅದನ್ನು ಸ ನಾವು ನಾರ್ಮಲ್ ಸಲೈನಲ್ಲಿ ಹಾಕಿ, ನಮ್ಮದು ರಾಜ್ಯದಲ್ಲೆಲ್ಲ ಹದಿನಾಲ್ಕು ಡಯಾಗ್ನೋಸ್ಟಿಕ್ ಲ್ಯಾಬೊರೇಟ್ರಿ ಇದಾವೆ.
ಮಾದರಿ ಸಂಗ್ರಹಣೆ ಮಾಡ್ತೀರಲ್ಲ? ಹ್ಞೂ ಹ್ಞೂ
ಒಂದು ಮೇನ್ ದಕ್ಷಿಣ ಭಾರತದಲ್ಲೇ ಪ್ರ ಪ್ರಸಿದ್ಧಿ ಆದಂಥ ಒಂದು ಬೆಂಗಳೂರಲ್ಲಿ ಒಂದು ಡಯಾಗ್ನೋಸ್ಟಿಕ್ ಲ್ಯಾಬೊರೇಟರಿ ಇದೆ, ಇಲ್ಲಿ ಕಳಿಸ್ಕೊಡ್ತಾರೆ.
ಹ್ಞೂ ಹ್ಞೂ ಅದು ಹೆಸರು ಏನಾದರೂ ರೈತರಿಗೆ ಏನಾದರೂ?
ಹಾಂ, ಅದು ಡಿಸೀಸ್ ಡಯಾಗ್ನೋಸ್ಟಿಕ್ ಲ್ಯಾಬೊರೇಟರಿ ಅಂತ ಹೇಳಿ.